ಡ್ರೆಸ್ಗಳು ತುಂಬ ಚೆನ್ನಾಗಿದ್ದಾವೆ, ಡ್ರೆಸ್ಗಳು ಚೆನ್ನಾಗಿದ್ದಾವೆ. ಈಗ ಈಗ ಕೆಳಗಡೆ ಹೋಗೋಣ. ಒಂದು, ಎರಡು, ಮೂರು, ನಾಲ್ಕು, ಐದು, ಐದು ಫ್ಲೋರ್ ಇದೆ. ಕೆಳಗಡೆ ಈ ಥರ ಇದೆ. ಯಾರೋ ಫೋಟೋ ಶೂಟ್ ಮಾಡ್ತಾ ಇದ್ದಾರೆ, ಕೂತಿರೋರು ಕೂತಿದ್ದಾರೆ. ಹಾಂ, ಹಿಂಗೇ ಒಂದು ಎಂಟ್ರಿಗೆ ಹೋಗಿ ಬರೋಣ. ಇದು ಹೋಟ್ಲ್ ಅನಿಸುತ್ತೆ. ಹ್ಞೂ, ಇದು ಹೋಟ್ಲು ಮುಂದೆ ಕುತ್ಕೊಳ್ಳೋ ಪ್ಲೇಸು. ರೇಟು ತುಂಬ ಕಾಸ್ಟ್ಲಿ. ಇದು ಬೇಕ್ರಿ ಐಟಮ್ ಎಲ್ಲನ, ಬಟ್ ತುಂಬ ಚೆನ್ನಾಗಿದೆ. ಇದು ಹೋಟ್ಲು ಅನಿಸುತ್ತೆ. ಹೌದು, ಹೋಟ್ಲು. ಈ ಡಿಸೈನ್ ಇದಾವಲ್ಲ, ಮನೆಗೆ ಹಾಕಬೇಕು. ಡೂಪ್ಲೆಕ್ಸ್ ಮನೆಗಳಿರ್ತಾವಲ್ಲ, ಅವರು ಇಲ್ಲಿ ಬಂದು ಈ ಡಿಸೈನ್ನ ಸೆಲೆಕ್ಟ್ ಮಾಡ್ಕೊಂಡು ಹೋದರೆ ತುಂಬಾ ಚೆನ್ನಾಗಿರುತ್ತೆ ಡೂಪ್ಲೆಕ್ಸ್ ಮನೆಗೆ. ಕೂತಿರೋ ಪ್ಲೇಸು ಮತ್ತು ಈ ಡಿಸೈನು ಸಿಕ್ಕಾಪಟ್ಟೆ ವೆರೈಟಿ ಇದ್ದಾವೆ. ಕೊರಿಯನ್ ಮಾಲು ಅವೆಲ್ಲ ಹೋಗಿದ್ದೀನಿ. ಒಂದು ಕಡೆ ನಿಂತ್ಕೊಂಡ್ರೆ ಫುಲ್ ರೌಂಡ್ ಮುಗ್ದೋಗುತ್ತೆ. ಇದು ಆ ಥರ ಇಲ್ಲ, ತುಂಬ ಚೆನ್ನಾಗಿದೆ. ಯಾರೋ ಫೋಟೋ ಶೂಟ್ ಮಾಡ್ಕೊತಾವ್ರೆ. ಎಲ್ಲರೂ ಜಾಸ್ತಿ ವಿಡಿಯೋ ಕ್ಯಾಮ್ರಾ ಹಿಡ್ಕೊಂಡಿರೋರೇ ಜಾಸ್ತಿ ಇದ್ದಾರೆ. ನೋಡಿ, ವಿಡಿಯೋ ಫೋಟೋ ತೆಗಿತಾವ್ರೆ. ಸರಿ, ನಾವು ಹೋಗೋಣ ಈಗ.
ಈ ಥರ ಇದೆ ಮಾಲು. ಮಾಲ್ ಬಗ್ಗೆ ದುಸ್ರಾ ನೋ ಕಮೆಂಟ್. ಯಾರೆಲ್ಲ ಈ ಮಾಲ್ ನೋಡಿದ್ದೀರಾ ಕಮೆಂಟ್ ಮಾಡಿ. ಇಲ್ಲಿ ಇದು ಸೇಮ್ ಲೇಡೀಸ್ ಮೇಕಪ್ ಕಿಟ್ ಎಲ್ಲ ಇದು ಇದು ಸೇಮ್. ತುಂಬ ಜನ ಇಲ್ಲೇ ಮಾಲಲ್ಲೇ ರೆಡಿ ಆಗ್ತಾವ್ರೆ ಹುಡುಗಿಯರು. ಅವ್ರೇನು ಕೆಲಸ ಮಾಡೋರೋ ಅಥವಾ ರೆಡಿ ಆಗಕ್ಕೆ ಬಂದಿರೋರೋ ನಂಗೆ ಗೊತ್ತಿಲ್ಲ. ತುಂಬ ಜನ ಇಲ್ಲೇ ರೆಡಿ ಆಗ್ತಾವ್ರೆ ನಾ ನಾನು ನೋಡಿರೋ ಪ್ರಕಾರ. ಈಗ ಮತ್ತೆ ನಮ್ಮ ಪ್ರಯಾಣ ಕೆಳಗಡೆ. ಸರಿ, ಎಷ್ಟು ಚೆನ್ನಾಗಿದೆ ಡೆಕೋರೇಷನ್. ಒಂದು ಕಂಬ ಇದ್ದರೆ ಕಂಬಕ್ಕೆ ಸುತ್ತ ಈ ಥರ ಡೆಕೋರೇಷನ್ ಮಾಡೋದು ಚೆನ್ನಾಗಿದೆ. ಗೋಡೆ ಗೋಡೆಗೆ ಟಿ ವಿ ಹಾಕ್ಬಿಟ್ಟವ್ರೆ ನೋಡ್ಕೊಳ್ಳಿ ಅಂತ. ನೋಡಿ ನೋಡಿ ಈ ಗೋಡೆಗೇ ಟಿ ವಿ ಹಾಕ್ಬಿಟ್ಟವ್ರೆ, ರಫ್ ಆಗಿದೆ. ಕಾಸಿದ್ರೆ ಏನೆಲ್ಲ ಮಾಡ್ಬೋದು ಬಿಡಿ, ಕಾಸಿರ್ಬೇಕಷ್ಟೆ.
ಈಗ ಮತ್ತೆ ನಮ್ಮ ಪ್ರಯಾಣ ಕೆಳಗಡೆ, ಫುಲ್ ಡೌನು ನೋಡಿ, ಈ ಥರ ಇದೆ ಕೆಳಗಡೆ, ಚೆನ್ನಾಗಿದೆ. ನಾನು ಒಂದಿನ ಎಲ್ಲ ನೋಡೋದನ್ನ ಒನ್ ಅವರಲ್ಲಿ ನೋಡ್ತಾ ಇದ್ದೀನಿ. ಈ ಗಿಡ ನೋಡಿ ಚೆನ್ನಾಗಿದೆ, ಪ್ಲಾಸ್ಟಿಕ್ಕು, ಇದು ಒರಿಜಿನಲ್ ಥರನೇ ಇದೆ ಗುರು. ಮನಿ ಪ್ಲ್ಯಾಂಟು ಕೆಳಗಲಿಂದ ನೋಡಿದರೆ ಈ ಥರ ಇದೆ. ಮತ್ತು ಕೆಳಗಡೆ ಗೋಡೆಗೆ ಮಿರರ್ ಹಾಕ್ಬಿಟ್ಟಾರೆ ಇವರು. ನೋಡಿ, ಇದೆಲ್ಲ ಬಿದಿರು, ಇದೆಲ್ಲ ಬಿದಿರು ಚೆನ್ನಾಗಿದೆ. ಇದು ಬೆಂಡು, ಅದರೊಳಗೆ ಇದನ್ನು ಸಿಕ್ಸಿದ್ದಾರೆ ನೋಡಿ, ಚೆನ್ನಾಗಿದೆ. ಏನು ಹೇಳೋದು, ಏನು ಹೇಳೋಕ್ಕೆ ಮಾತಿಲ್ಲ, ನೋ ಕಮೆಂಟ್ಸ್. ಇದು ನಮ್ಮೂರಲ್ಲಿ ಇದನ್ನು ಕತ್ ಇದು ಏನೋ ಹಾವು ಬರ್ದಂಗಿರೋದಕ್ಕೆ ಹಾಕ್ತಾರೆ. ಇದು ಪ್ಲಾಸ್ಟಿಕ್ ಹಾಕಿದ್ದಾರೆ ನೋಡಿ. ಮನೆ ಹತ್ರ ಇದಿದ್ದರೆ ಹಾವು ಬರಲ್ಲ ಅಂತ ಹೇಳ್ತಾರೆ. ಪ್ಲಾಸ್ಟಿಕೆಲ್ಲ ಹಾಕಿದ್ದಾರೆ. ಇದು ಏನೋ ಗ್ಲಾಸಲ್ಲಿ ಇಟ್ಟವ್ರೆ. ಫೋಟೋ ತೆಗೆಸ್ಕೊಳಕ್ಕೆ ನೋಡ್ತಾ ಇದ್ದಾರೆ ಅವರು.
ಇದು ಇದೇನೋ ಹಾರ್ಮೋನಿಯಂ ಪಿಟೇಲ್ ಅಂತಾರೇನೋ ಅನಿಸುತ್ತೆ, ಹಾರ್ಮೋನಿಯಂ ಅಂತ ನಾನು ಹೇಳ್ತಾ ಇದ್ದೀನಿ. ನೋಡಿ, ನಾನು ಮೇಲ್ಗಡೆಯಿಂದ ತೋರಿಸಿದ್ನಲ್ಲ, ಇದೆ ಸೆಟಪ್ಪು. ಕುತ್ಕೊಳ್ಳೋಕೆ ಚೆನ್ನಾಗಿದೆ. ಅಲ್ಲಿ ಹೋಟ್ಲುಗಳಿದ್ದಾವೆ, ಆ ಹೋಟ್ಲುಗಳು ಬೇಕ್ರಿ ಇದ್ದಾವೆ. ಆ ಬೇಕ್ರಿ ಮುಂದಗಡೆ ಕುತ್ಕೊಂಡು ಇಲ್ಲಿ ಸ್ನ್ಯಾಕ್ಸ್ ತಿನ್ನೋದು ಚೆನ್ನಾಗಿದೆ. ಜಾಸ್ತಿ ಎಲ್ಲ ನೋಡ್ತಾನೆ ಇದ್ದಾರೆ, ಯಾರು ಒಳಗಡೆ ಹೋಗಿ ಪರ್ಚೇಸ್ ಮಾಡೋರೇ ಇಲ್ಲ. ತುಂಬ ಜನ ಬಂದಿದ್ದಾರೆ, ಬಟ್ ಯಾರು ಒಳಗಡೆ ಹೋಗಿ ಪರ್ಚೇಸ್ ಮಾಡ್ತಾ ಇಲ್ಲ. ನನಗೆ ಏನಪ್ಪ ಇಷ್ಟ ಆಗಿದ್ದು ಅಂದರೆ ನೋಡಿ, ಇದು ಡೂಪ್ಲೆಕ್ಸ್ ಮನೆಗಳಿಗೆ ಇವ್ರು ಕೊಟ್ಟಿರೋ ಡಿಸೈನು ಸಖತ್ ಇಷ್ಟ ಆಯಿತು. ತುಂಬ ಚೆನ್ನಾಗಿದೆ ಡಿಸೈನ್, ತುಂಬ ತುಂಬ ಇಷ್ಟ ಆಯಿತು. ಇದೇ ಎಂಟ್ರಿ ಹೊರಗಡೆ ಹೋಗೋದು. ಏ ನೋ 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 ನೋ, ಇನ್ನೊಂದು ಎರಡು ನಿಮಿಷ ಫುಲ್ ಕೆಳಗಡೆ ಹೋಗೋಣ, ಗ್ರೌಂಡ್ ಫ್ಲೋರ್ಗೆ. ವಾಚು, ವಾವ್ ಸೂಪರಾಗಿದೆ ವಾಚ್ ಇದಾವೆ ಇಲ್ಲಿ. ಕೆಳಗಡೆ ಹೋಗೋಣ, ಅಲ್ಲಿ ಹೋಗೋಣ, ಗ್ರೌಂಡ್ ಫ್ಲೋರ್ಗೆ ಹೋಗೋಣ. ಗ್ರೌಂಡ್ ಫ್ಲೋರ್ ಮುಗಿಸಿ ಆಮೇಲೆ ರೈಟ್ ಹೇಳೋಣ. ತುಂಬ ಜನ ಬಂದಿದ್ದಾರೆ, ಬಟ್ ಎಲ್ಲರೂ ಆಚೆಯಿಂದನೇ ಅಡ್ಡಾಡ್ತವ್ರೆ. ಒಳಗಡೆ ಅಂಗಡಿ ಒಳಗಡೆ ಹೋಗೋರೇ ಕಡಿಮೆ ನಾನು ನೋಡ್ತಿರೋ ಪ್ರಕಾರ. ಅವರು ನಂತರನೇ ಬಂದಿರ್ತಾರೆ, ನೋಡೋಣ ಅಂತ ಮಾಲನ್ನು. ಇಲ್ಲಿ ಡಿಸೈನ್ ಚೆನ್ನಾಗಿದ್ದಾವೆಲ್ಲ, ಕಾಪಿ ಹೊಡಿಬೋದು ಮನೆಗೆ ಹೋಗಿ ನಾವು ಈ ಥರ ರೆಡಿ ಮಾಡ್ಕೋಬೋದು. ಒಳಗಡೆ ಹೆಂಗೆ ಹೋಗೋದು ಅಲ್ಲಿಂದ ಗೊತ್ತಿಲ್ವಲ್ಲ. ಹೋಗೋದು ಆ ಕಡೆ ಅಲ್ಲಿದೆ ಕೆಳಗಡೆ ಹೋಗೋದಕ್ಕೆ ಸುರಂಗ ಮಾರ್ಗ, ಪ್ಲಾಸ್ಟಿಕ್ ಮರ ಇದು ನೋಡಿ. ಇಲ್ಲಿ ಫೋಟೋ ಶೂಟ್ ಫೋಟೋ ಶೂಟ್ ನಡೀತಾ ಐತೆ. ನಾವು ಫೋಟೋ ಶೂಟ್ ಮಾಡೋಣ ಅಂದರೆ ಆಗ್ತಾಯಿಲ್ಲ. ನಾನು ಯಾರಿಗೂ ತೆಗಿಯೋಕ್ಕೂ ಫೋ ಯಾರೂ ಇಲ್ಲ, ನನಗೆ ತೆಗಿಯೋರು ಯಾರೂ ಇಲ್ಲ. ಹಂಗಾಗಿ ನಾನೇ ನೋಡಿ, ಎಲ್ಲ ಬರೀ ಫೋಟೋಶೂಟೇ ಮಾಡ್ತಾವ್ರೆ. ಎಲ್ಲ ನನ್ನ ಥರನೇ ಬಂದವ್ರೆ ಅನ್ಸುತ್ತೆ ನನಗೆ ಯಾಕೆ. ಇಲ್ಲಿ ಯಾರು ಅಂಗಡಿ ಪರ್ಚೇಸ್ ಮಾಡೋರು ಒಬ್ಬರು ಇಲ್ಲ. ಇಷ್ಟಿಷ್ಟು ಕಾಸ್ಟ್ಲಿ ಇಟ್ಟಿದ್ರೆ ಇನ್ನೇನು ಮಾಡ್ತಾರೆ ಪಾಪ ಅವ್ರು ತಾನೇ. ಸೈಲೆಂಟಾಗಿ ವಿಡಿಯೋ ಮಾಡ್ಕೊಂಡು ಫೋಟೋ ತಕ್ಕೊಂಡು ಹೋಗ್ತಾರೆ. ಫೋಟೋ ಶೂಟಿಗೆ ಮಾತ್ರ ಮಸ್ತ್ ಮಸ್ತ್ ಐತೆ ಫೋಟೋ ಶೂಟ್. ಓಕೆ, ಈಗ ಗ್ರೌಂಡ್ ಫ್ಲೋರು ನೋಡಿ, ಗ್ರೌಂಡ್ ಫ್ಲೋರ್ ಫುಲ್ ಕೆಳಗಡೆ ಬಂದಾಯಿತು. ಈಗ ಒಂದು ರೌಂಡು ಹಾಕೋಣ. ಬಟ್ಟೆ ಚೆನ್ನಾಗಿದ್ದಾವೆ, ಸ್ವಲ್ಪ ಕಾಸ್ಟ್ಲಿ. ಮಲಬಾರ್ ಗೋಲ್ಡ್ ಬಂಗಾರನೂ ಇದೆಯಂತೆ. ಒರಿಯನ್ ಮಾಲಲ್ಲೂ ಇಷ್ಟು ದೊಡ್ಡದಿಲ್ಲ, ಅದು ಚಿಕ್ಕದಾಗೈತೆ ಒರಿಯನ್ ಮಾಲ್. ಬಂಗಾರದ ಅಂಗಡಿ ಮಾತ್ರ ಜನ ಇದ್ದಾರೆ, ಬೇರೆ ಎಲ್ಲೂ ಇಲ್ಲ. ಯಾವ ಅಂಗಡಿಯಲ್ಲೂ ಒಬ್ಬರು ಇರಲಿಲ್ಲ. ಇದು ಬೇಕ್ರಿ. ಈಗೆಲ್ಲ ಜನ ಬರ್ತಾ ಇದ್ದಾರೆ. ನಾನು ಈ ಜನ ಬರೋ ಅಷ್ಟರಲ್ಲಿ ಮಾಲೇ ಮುಗಿಸ್ಬಿಟ್ಟೆ. ಇಲ್ಲೆಲ್ಲ ಬಿಸ್ಕೆಟ್ಟು, ಚಾಕ್ಲೇಟು ನೋಡಿ, ಈ ಲೀಸ್ಟಲ್ಲಿ ಇದೆಯಲ್ಲ, ಈ ಲೀಸ್ಟಲ್ಲಿರೋದೆಲ್ಲ ಸಿಗುತ್ತೆ ಇಲ್ಲಿ. ಇಲ್ಲಿ ಎಲ್ಲ ಸರ ಇದೆ, ಬಳೆ ಸರ, ಇದು ಸ್ಲಿಪ್ಪರು, ಸ್ಲಿಪ್ಪರ್ ಇದು ಎಲ್ಲ ಸ್ಲಿಪ್ಪರ್ ಅಂಗಡಿ. ಒಂದೊಂದು ಇಡ್ತಾರೆ, ಬಾಯಿ ಬಂದಂಗೆ ರೇಟ್ ಹೇಳ್ತಾರೆ.
ನೋಡಿ ಏನು ಜೋಡಿಸಿದ್ದಾರೆ. ಗ್ಲಾಸ್ ಇದೆ ಅಂದ್ಕೊಂತೀನಿ, ಗ್ಲಾಸೇ ಇಲ್ಲ. ನಾನು ಗ್ಲಾಸ್ ಐತೆ ಅಂದ್ಕೊಂಡೆ, ಗ್ಲಾಸ್ ಇಲ್ಲ. ಇಲ್ಲಿ ಮಾತ್ರ ಗ್ಲಾಸ್ ಇದೆ ಅಷ್ಟೆ. ನೋಡಿ ಇವರು ನಂತರ ನೋಡ್ತಾ ಇದ್ದಾರೆ. ಎಲ್ಲ ಕೆಳಗಡೆ ಸ್ಲಿಪ್ಪರೇ ಜಾಸ್ತಿ ಇದ್ದಾವೆ. ಇಲ್ಲಿ ಸ್ಲಿಪ್ಪರ್. ಓ, ಇನ್ನು ಕೆಳಗಡೆನೂ ಒಂದು ಅಂಡರ್ಗ್ರೌಂಡ್ ಬೇರೆ ಇದೆ. ಎಷ್ಟು ಸರ್ ಇವೆಲ್ಲ ಪೆನ್ನು?
ಅದು ಸ್ಟಾರ್ಟ್ ಆಗೋದು ಎಂಟು ಸಾವಿರ.
ಓ, ಸ್ಟಾರ್ಟಿಂಗೇ ಎಂಟು ಸಾವಿರ.
ಅದು ಸ್ಟಾರ್ಟ್ ಆಗೋದು ಎಂಟು ಸಾವಿರ.
ಇದು ಸ್ಟಾರ್ಟ್ ಆಗೋದೇ ಎಂಟು ಸಾವಿರ ಅಂತಿ ಪೆನ್ಗಳು. ಒಂದು ಎಂಟು ಸಾವಿರ ಪೆನ್ನು. ಇಂಕ್ ಪೆನ್ ಆಗಿದೆಯಲ್ಲ?
ಇಂಕ್ ಪೆನ್ನು ಸಿಗುತ್ತೆ, ರೋಲರ್ ಬಾಲು ಸಿಗುತ್ತೆ, ಬಾಲ್ ಪೆನ್ನು ಸಿಗುತ್ತೆ.
ಇಂಕ್ ಪೆನ್ನು ಸಿಗುತ್ತೆ, ರೋಲರು ಸಿಗುತ್ತೆ, ಬಾಲ್ ಪೆನ್ನು ಸಿಗುತ್ತಂತೆ. ನೋಡಿ, ಸ್ವಲ್ಪ ಏನಾದರೂ ಎಕ್ಸ್ಪ್ರೆಷನ್ ಹೇಳ್ತೀರಾ ಏನಾದರೂ ಪೆನ್ ಬಗ್ಗೆ?
ಇದು ಮೇಡ್ ಆಫ್ ಅಲ್ಯೂಮಿನಿಯಂ. ಅದು ನಿಬ್ ಬಂದು
ಹಾಂ
ಇದು ರೋಡಿಯಂ ಟೈಪ್. ಇದು ಇದು ಜಲ್ದಿ ರಸ್ಟ್ ಹಿಡಿಯಲ್ಲ ಇದು.
ಹಾಂ
ಇದು ಬಂದು P V D P V D ಬಂದು ಸ್ಟ್ರಾಂಗ್ ಮೆಟೀರಿಯಲ್ಲು.
ಹ್ಞೂ
ಮಕ್ಕಳಿಗೆಲ್ಲ ಕೊಟ್ಟರೆ ಇದು ಫ್ಲೆಕ್ಸಿ ಬರುತ್ತೆ, ನಿಬ್ಬು ಬೆಂಡು ಆಗಲ್ಲ, ಫುಲ್ ಫ್ಲೆಕ್ಸಿ ಬರುತ್ತೆ.
ಹ್ಞೂ ಹಾಂ ಹಾಂ ಇನ್ಪೋಟೆಕ್ಕು.
ಇದು ಇಂಪೋರ್ಟೆಡ್ ಪೆನ್ ಬಂದು.
ಹ್ಞೂ, ಎಷ್ಟದು?
ಇದು ಜರ್ಮನಿದು. ಇದು ಎಂಟು ಸಾವಿರ.
ಎಂಟು ಸಾವಿರ ಅಂತೆ, ಜರ್ಮನಿದಂತೆ ಪೆನ್ನದು. ಹ್ಞೂ, ನೋಡಿ ಸ್ಟಾರ್ಟಿಂಗ್ ರೇಂಜೇ ಎಂಟು ಸಾವಿರ ಇದೆಯಂತೆ ಪೆನ್ನು. ನೋಡಿ, ಯಾರೆಲ್ಲ ಈ ಮಾಲಿಗೆ ಬರ್ತೀರಾ ಮಿಸ್ ಮಾಡದೆ ಈ ಪೆನ್ ನೋಡಿ. ನಂಗೆ ತುಂಬ ಖುಷಿ ಆಯ್ತು ಈ ಪೆನ್ ನೋಡಿ. ಇವ್ರು ಪರ್ಮಿಷನ್ನು ಕೊಟ್ಟರು ವಿಡಿಯೋ ಮಾಡೋದಕ್ಕೆ. ನೋಡಿ, ತುಂಬ ಚೆನ್ನಾಗಿದೆ ಪೆನ್ಗಳು ಮಾತ್ರ. ಒಂದು ಪೆನ್ನೇ ಇಷ್ಟು ಕಾಸ್ಟ್ಲಿ ಅಂದರೆ ಹಿಂಗಿರಬೇಕು. ಚೆಕ್ ಮಾಡ್ಕೊಳ್ಳೋದು ಪೇಪರು ಇಟ್ಟವ್ರು ಇಲ್ಲಿ ಒಂದು ಎಕ್ಸಸೈಸು.
ಇವೆಲ್ಲ ಇಂಕ್ ಬಾಟ್ಲಲ್ಲ? ಹಾಂ, ನೋಡಿ ಅಲ್ಲಿರೋವೆಲ್ಲ ಇಂಕ್ ಬಾಟಲು, ಇಂಕ್ ಪೆನ್ನು ಸಿಗ್ತಾ ಇದ್ದಾವೆ.
ನಿಮಗೆ ಇದರಲ್ಲಿ two type of ink bottle ಸಿಗುತ್ತೆ. ಒಂದು ರೆಗ್ಯುಲರ್ ಇಂಕು, ಒಂದು ಬಂದು ಕ್ರಿಸ್ಟಲ್ ಇಂಕು.
ಹಾಂ
ಕ್ರಿಸ್ಟಲ್ ಬಂದು ಇದು ಕ್ರಿಸ್ಟಲ್ ಪಾರ್ಟಿಕಲ್ಸ್ ಹಾಕಿ ಯೂಸ್ ಮಾಡಿರ್ತಾರೆ ಅದು.
ಹಾಂ ಕ್ರಿಸ್ಟಲ್ ಪಾರ್ಟಿಕಲ್ ಹಾಕಿ ಯೂಸ್ ಮಾಡಿರ್ತಾರಂತೆ.
ಅದು ಬಂದು ಆಬ್ಸಿಡಿಯನ್, ಆಬ್ಸಿಡಿಯನ್ ಬಂದು ಒಂದು ಕ್ರಿಸ್ಟಲ್, ಆ ಕ್ರಿಸ್ಟಲ್ ಹಾಕಿ ಅದನ್ನು ಇವು ಇದು ಮಾಡಿರ್ತಾರೆ, ಇಂಕು ತಯಾರು ಮಾಡಿರ್ತಾರೆ.
ಹಾಂ, ಎಷ್ಟು ಒಂದು ಬಾಟಲ್ ಅದು ಇಂಕ್ ಪೆನ್?
ಅದು ತರ್ಟಿ ಎಮ್ ಎಲ್ ಬಂದು ಸಾವಿರದ ಐನೂರೈವತ್ತು ಮೇಡಮ್.
ಸಾವಿರದ ಐನೂರ ಐವತ್ತಂತೆ ಇಂಕ್ ಬಾಟ್.
ಅದು ಡಾರ್ಕಾಗೂ ಬರೆಯುತ್ತೆ, ಮತ್ತು ಲೈಟ್ ಡಾರ್ಕ್ ಇರುತ್ತೆ, ಜಲ್ದಿ ಡ್ರೈ ಆಗುತ್ತೆ ಅದು.
ಹಾಂ ಹಾಂ
ಅದಾದಮೇಲೆ ನೀವು ಬರೆದ್ಬಿಟ್ಟು ಐವತ್ತು ವರ್ಷ ಹಂಗೆ ಇಕ್ಕಿದ್ರೆ ಹಂಗೆ ಇರುತ್ತೆ ಅದು, ಶೇಡ್ಗೆ ಫೇಡ್ ಏನಾಗಲ್ಲ,
ಓ, ಬರ್ದು ಐ ಬರ್ದು ಐವತ್ತು ವರ್ಷ ಇಟ್ಟರು ಹಂಗೆ ಇರುತ್ತಂತೆ. ತುಂಬ ಸೂಪರಾಗಿರೋ ಇನ್ಫಾರ್ಮೇಷನ್ನು ಈ ಮಾಲಲ್ಲಿ ಇಷ್ಟೊತ್ತು ಅಡ್ಡಾಡಿದ್ದಕ್ಕೆ. ಐವತ್ತು ವರ್ಷ ಇಟ್ಟರು ಹಂಗೆ ಇರುತ್ತಂತೆ. ಒಂಥರ ಜೆರಾಕ್ಸ್ ಮಾಡಿರೋ ಥರ.
ಹಾಂ ಹಂಗೆ ಇರುತ್ತೆ.
ಆ ಜೆರಾಕ್ಸ್ ಆದರೂ ಹಾಳಾಗುತ್ತೇನೆ, ಇದು ಹಾಳಾಗಲ್ಲ ಅನಿಸುತ್ತೆ ನೋಡಿ. ಇವೆಲ್ಲ ಏನು ರೇಟ್ ಸರ್?
ಇದು ಬಂದು ಎರಡು ಸಾವಿರದ ಆರುನೂರು ಮೇಡಮ್.
ಇದು ಎರಡು ಸಾವಿರದ ಆರುನೂರಂತೆ. ಪೆನ್ ಹೆಸರು ಬಲೂನು.
ಬಲೂನ್ ಅಂತ ಕಲೆಕ್ಷನ್.
ಎರಡು ಸಾವಿರದ ಆರುನೂರು ರೂಪಾಯಿ ಅಂತೆ ಒಂದು ಪೆನ್ನು. ಹಾಗಂತೂ ತುಂಬ ಇಷ್ಟ ಆಯಿತು. ಯಾರೆಲ್ಲ ಈ ವಿಡಿಯೋ ನೋಡ್ತೀರೋ ಬನ್ನಿ, ಪೆನ್ ತಗೊಳ್ಳಿ, ಚೆನ್ನಾಗಿದ್ದಾವೆ. Thank you bhaiya. ನೋಡಿ, ಇವರೇ ಪರ್ಮಿಷನ್ ಕೊಟ್ಟರು, ಖುಷಿ ಆಯಿತು. ತುಂಬ ಎಲ್ಲ ಕಂಪ್ನಿ ಪೆನ್ಗಳು ಅನಿಸುತ್ತೆ.